ಫ್ರೆಂಡ್ಸ್, ನಾವು ಸಂಡೇ ಅಂತ ನಿನ್ನೆ ಸಂಜೆ ಚಿಕನ್ ಕಬಾಬ್ ಮಾಡಿದ್ವಿ. ಫ್ರೆಂಡ್ಸ್, ಅರ್ಧ ಗಂಟೆಲೇ ರೆಡಿಯಾಗುವಂತಹ ಚಿಕನ್ ಕಬಾಬ್ ಬನ್ನಿ ಫ್ರೆಂಡ್ಸ್ ನೋಡೋಣ. ಅರ್ಧ ಕೆಜಿ ಚಿಕನ್ ಕಬಾಬ್, ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ಸ್ಪರ್ಶ ಚಿಕನ್ ಕಬಾಬ್ ಮಸಾಲ, ಕರಿಬೇವು, ನಿಂಬೆಹಣ್ಣು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಚ್ಚ ಖಾರದ ಪುಡಿ. ಫ್ರೆಂಡ್ಸ್, ಅರ್ಧ ಕೆಜಿ ಚಿಕನ್ಗೆ ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋಬೇಕು. ಆಮೇಲೆ ಸ್ವಲ್ಪ ಅರಿಶಿಣ, ಆಮೇಲೆ ಖಾರದ ಪುಡಿ. ಆಮೇಲೆ ಖಾರದ ಪುಡಿ ಹಾಕಿದ ಮೇಲೆ ಫ್ರೆಂಡ್ಸ್, ನಾನು ಯಾವಾಗಲೂ ಸ್ಪರ್ಶ ಚಿಕನ್ ಕಬಾಬ್ ಮಸಾಲನೇ ಬಳಸೋದು. ಅದು ಅರ್ಧ ಕೆಜಿಗೆ ಒಂದು ಪ್ಯಾಕೆಟ್ ಹಾಕ್ಕೊಂಡ್ರೆ ಸಾಕು. ಆಮೇಲೆ ಫ್ಲೇವರಿಗೋಸ್ಕರ ಕರಿಬೇವು ಹಾಕ್ತೀನಿ. ಆಮೇಲೆ ನಿಂಬೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು. ಫ್ರೆಂಡ್ಸ್, ಇಷ್ಟನ್ನು ಹಾಕ್ಕೊಬಿಟ್ಟು ನೀಟಾಗಿ ಎಲ್ಲ ಕಲಿಸ್ಕೋಬೇಕು. ನೀಟಾಗೆಲ್ಲ ಕಲಿಸ್ಕೊಂಡಿದ್ದಾದಮೇಲೆ ಒಂದು ಕಾಲು ಗಂಟೆ ಫ್ರಿಜ್ಜಲ್ಲಿಡಬೇಕು. ಫ್ರೆಂಡ್ಸ್, ಫ್ರಿಜ್ಜಲ್ಲಿಟ್ಟು ತೆಗೆದ ತಕ್ಷಣವೇ ನಾನು ಆಲ್ರೆಡಿ ಎಣ್ಣೆ ಕಾಯೋಕ್ಕಿಟ್ಟಿದ್ದೆ. ಎಣ್ಣೆ ಕಾಯ್ದಾದಮೇಲೆ ಒಂದೊಂದೇ ಕಬಾಬ್ನ ತೆಗ್ದು ಅದರೊಳಗಡೆ ಬಿಟ್ಟೆ. ಫ್ರೆಂಡ್ಸ್, ನೀಟಾಗಿ ಒಂದು ಮಸಾಲೆ ಏನು ಬಿಡ್ದಂಗೆ ಕಬಾಬ್ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟು ಚೆನ್ನಾಗಿ ಕಬಾಬ್ ರೆಡಿ ಆಗಿದೆ ಅಂತ. ನೀವು ಅರ್ಧ ಗಂಟೆಯಲ್ಲೇ ಸಿಂಪಲಾಗಿ ತುಂಬ ಟೇಸ್ಟಿಯಾಗಿರುತ್ತೆ, ನೀವು ರೆಡಿ ಮಾಡ್ಕೋಬೋದು. ನೋಡಿ, ರುಚಿ ರುಚಿಯಾದ ಚಿಕನ್ ಕಬಾಬ್.